ಲಚ್ಚರ್ ನೃಪತುಂಗ ಲಚ್ಚರ್ ಪುಟ್ಟಸ್ವಾಮಿ ಗೌಡ್ರು ಮಂಡ್ಯ ನೋಡಿ. ಆಡೋದ್ಮೇಲೆ ಎಂಟು ಅಕ್ಕಿ ಅವೆ, ವಿಡಿಯೋನೇ ಮಾಡಿದ್ದೀನಿ. ಲಕಾಕಳಿ ಆಡ ಇಷ್ಟು ಟೈಟ್ ಐತೆ. ಆರು ಗಂಟೆಗೆ ಅವರು ದಾಬಡಿ ವಿಡಿಯೋ ಮಾಡಿದ್ದೀನಿ. ಚೀನಿ ಕ ಕ ಇದು ಮುಖ ಐತೆ, ಬಿಳೆ ಕಣ್ಣು ನೋಡಿ, ಸೀಲ್ ಹೊತ್ತವ್ರೆ. ಚೀನಿ ಬಿಳೆ ಕಣ್ಣು.
ನಮ್ಮದು ಎಲ್ಲ ತೆಗಿ ಸುತ್ತ ಫೋಟೋ ತೆಗಿ ಆಮಾಗ ಸುತ್ತ ಈಗ ಎಲ್ಲಾರು ತೆಗಿ.
ಹ್ಞೂ ಮೂರು ಸೀಲ್ಗೆ ಇದು ಮಂಡ್ಯ ಮೈಸೂರು ಚಾಂಪಿಯನ್ ಕಪ್ ಟೂರ್ನಮೆಂಟ್ಗೆ ಪಾಂಡವಪುರ, ಮತ್ತು ಒಂದು ದಕ್ಷಿಣ ಕಾಶಿ ನಂಜನಗೂಡು ಟೂರ್ನಮೆಂಟ್ಗೆ, ನಂಜನಗೂಡು ಎಕ್ಸಾ ಬಾಯ್ಸ್ ಸ್ಪೆಷಲ್ ಟೂರ್ನಮೆಂಟ್ಗೆ ಮೂರು ಸೀಲ್ಗೆ ಅಕ್ಕಿ ಬಿಡ್ತಾವ್ರೆ. ಆರು ಗಂಟೆ ಇರು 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 ಆರು ಮೂವತ್ತಾಗೋಯ್ತದೆ ಇನ್ನು ಎರಡು ಸೆಕೆಂಡು.
ಹಾಂ
ಹಾಂ, ಆರು ಮೂವತ್ತು ಬಿಡಿ.
ಹಾಂ ಮುಂದಕ್ಕೆ ಒಂಚೂರು ಹೊಡಿಬೇಕು ಏಟ. ಇಲ್ಲ <laughs> ಬಾಜಿ ಮಾಡಿಲ್ಲ.
ಬಾಜಿ ಮಾಡಿಲ್ಲ. ಆರು ಗಂಟೆ ಮೂವತ್ತು ನಿಮಿಷಕ್ಕೆ ಚೀನಿ ಬಿಳೆ ಕಣ್ಣು ಲಚ್ಚರ್ ಪುಟ್ಟಸ್ವಾಮಿಗೌಡರು ನೃಪತುಂಗ ದಾಬಡಿ ಮಂಡ್ಯ ಅವ್ರು ಅಕ್ಕಿ ಬಿಟ್ಟಿದ್ದಾರೆ. ದಸ್ತದಲ್ಲಿ ಬಾಜಿ ಮಾಡಿಲ್ಲ. ಸೋನೆ ಅದಕ್ಕೆ ಆರು ಗಂಟೆಗೆ ಬಿಡ್ತೀವಿ ಅಂದಿದ್ರು, ಅರ್ಧ ಗಂಟೆ ಕಾದಿದ್ದೀವಿ. ಸೋನೆ ಬರ್ತಾ ಇರೋದ್ರಿಂದ ಹಂಗೂ ಸೋನೆಯಲ್ಲೇ ಬಿಟ್ಟಿದ್ದಾರೆ. ಲಚ್ಚರ್ ಪುಟ್ಟಸ್ವಾಮಿಗೌಡ್ರದ್ದು ಚೀನಿ ಆಡ್ತಾಯಿದೆ ಮನೆ ಮೇಲೆ ಬಂದು.
ನೀವು ಒಂದು ಒಳ್ಳೆ ಕ್ಯಾಮ್ರಾ ಹೊಡಿಕೊಂಡ್ಬಿಡ್ಬೇಕು ದೂರದಿಂದ ಕ್ಲೀನಾಗಿ ಕಾಣ್ಬೇಕು.
ಲಚ್ಚರ್ ಪುಟ್ಟಸ್ವಾಮಿ ಗೌಡರು ಮಂಡ್ಯ ನೃಪತುಂಗ ದಾಬಡಿ ಇವರು ಅಕ್ಕಿ ಒನ್ ಅವರ್ ಪಾಸ್ ಆಗಿದೆ, ಬಾಜಿ ಮಾಡಿದೆ, ಅಕ್ಕಿ ಆಡ್ತಾ ಇದೆ. ಮೂರು ಸೀಲ್ಗೆ ಅಕ್ಕಿ ಆಡ್ತಾ ಇರೋದು. ನಂಜನಗೂಡು ಸ್ಪೆಷಲ್ಲು ಮತ್ತು ಮಂಡ್ಯ ಮೈಸೂರು ಚಾಂಪಿಯನ್ ಕಪ್ಗೆ, ಮತ್ತು ಇನ್ನೊಂದು ಯಾವುದು ದಕ್ಷಿಣ ಕಾಶಿ ಟೂರ್ನಮೆಂಟ್ಗೆ ಮೂರು ಸೀಲ್ಗೆ ಅಕ್ಕಿ ಆಡ್ತಾ ಇದೆ.
ಲಚ್ಚರ್ ಪುಟ್ಟಸ್ವಾಮಿ ಗೌಡ್ರು ಮಂಡ್ಯ. ಇವ್ರ ಅಕ್ಕಿ ಎರಡು ಅವರ್ ಪಾಸಾಗಿ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು.
ಆರು ಗಂಟೆ ಆದ್ಮೇಲೆ ಮಳೆ ಹೋದ್ರು ರಿಟರ್ನ್ ತಗೋದಿಲ್ಲ, ಸೀಸನ್ ಮುಗೀತಲ್ಲ.
ಲಚ್ಚರ್ ಪುಟ್ಟಸ್ವಾಮಿ ಗೌಡ್ರು ಮಂಡ್ಯ ನೃಪತುಂಗ ದಬಡಿ ಚೀನಿ ಅಕ್ಕಿ ಆಡ್ತಾ ಇದೆ. ಮೂರು ಅವರ್ ಪಾಸಾಗಿ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು.
ಮೇಲೆ ಹಾಕಲ್ಲ.
ಮೂರು ಅವರ್ ಪಾಸ್ ಆಗಿರೋದು.
ನಮ್ಮ ಇಲ್ಲಿ ಹೆಂಗ್ ಗೊತ್ತ?
ಲಚ್ಚರ್ ನೃಪತುಂಗ ಚೀನಿ ಆಡ್ತಾ ಇದೆ. ನಾಲ್ಕು ಅವರ್ ಪಾಸಾಗಿ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು ನೋಡಿ, ಚೆನ್ನಾಗಿ ಆಡ್ತಾ ಇದೆ. ಲಚ್ಚರ್ ನೃಪತುಂಗ ಮಂಡ್ಯ ಇವ್ರ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು ನೋಡಿ. ಇದೇ ಆಡ ಐದು ಅವರ್ ಪಾಸಾಗಿ ಅಕ್ಕಿ ಆಡ್ತಾ ಇದೆ ನೋಡಿ. ಲಚ್ಚರ್ ಪುಟ್ಟಸ್ವಾಮಿ ಗೌಡ್ರದು ಅಕ್ಕಿ ಆಡ್ತಾ ಇದೆ. ಆರು ಅವರ್ ಪಾಸ್ ಆಗಿರೋ ವಿಡಿಯೋ ಮಂಡ್ಯ ನೋಡಿ. ಇಲ್ಲಿ ಆಡ್ತಾ ಇದೆ, ತುಂಬಾ ಚೆನ್ನಾಗಿ ಆಡ್ತಾ ಇದೆ. ಕೆಳಗಡೆ ಗಾಳಿಗೆ ಹೆವಿ ದೈ ಗಾಳಿ, ಕೆಳಗಡೆನೆ ಆಡ್ತಾ ಇದೆ. ಲಚ್ಚರ್ ನೃಪತುಂಗ ಪುಟ್ಟಸ್ವಾಮಿ ಗೌಡ್ರು ಮಂಡ್ಯ ಇವ್ರ ಅಕ್ಕಿ ಏಳು ಅವರ್ ಪಾಸಾಗಿ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು. ಚೆನ್ನಾಗಿ ಆಡ್ತಾ ಇದೆ ತುಂಬಾ. ಯಾರ ಬಂದು ನೋಡಂಗಿದ್ರೆ ನೋಡ್ಬೋದು. ಲೊಕೇಶನ್ ಎಲ್ಲ ಕಳಿಸಿದೀನಿ. ಮೂರ್ ಸೀಲ್ಗೆ ಅಕ್ಕಿ ಆಡ್ತಾ ಇರೋದು.
ಇದೇ ಆಡ ಟವರ್ ಪಾಸ್ ಆಗಿ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು. ಲಚ್ಚರ್ ಪುಟ್ಟಸ್ವಾಮಿ ಗೌಡ್ರು, ನೃಪತುಂಗದ ಬಿ ಮಂಡ್ಯ. ತುಂಬಾ ಚೆನ್ನಾಗಿ ಆಡ್ತಾ ಇದೆ, ಯಾರಾದ್ರೂ ನೋಡಂಗಿದ್ರೆ ನೋಡ್ಬೋದು.
ಮಾಡು.
ಆ, ಅಕ್ಕಿ ಫಿನಿಶಿಂಗ್ ಮಾಡಿದೆ ಕರೆಕ್ಟಾಗಿ ಮೂವತ್ತು.
ಈಗ ನಾ ಏನೋ ಹೇಳದೆ ಹೋಗಿದ್ರೆ
ಅಕ್ಕಿ ಆಡಿ ಕೂತಿದೆ. ನಮಸ್ಕಾರ, ನಮ್ಮ ಮಂಡ್ಯ ಮೈಸೂರು ಚಾಂಪಿಯನ್ ಕಪ್ಗೆ ಈ ದಿನ ಮಂಡ್ಯದಲ್ಲಿ ಲಚ್ಚರ್ ಪುಟ್ಟಸ್ವಾಮಿ ಗೌಡ್ರು ಅಂತ ಇವರು ಬೆಳಿಗ್ಗೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ಆರು ಗಂಟೆ ಆರು ಗಂಟೆಗೆ ಬಿಡ್ತೀನಿ ಅಂತ ಹೇಳಿದ್ರು. ಬೆಳಿಗ್ಗೆ ಮಳೆ ಇತ್ತು, ಅದರಿಂದ ಆರು ಮೂವತ್ತಕ್ಕೆ ಅಕ್ಕಿ ಬಿಟ್ಟು ಚೀನಿನ ಸೀಲೊತ್ತಿ ಇದು ಮೂರು ಸೀಲ್ಗೆ ಅಕ್ಕಿ ಬಿಟ್ಟಿದ್ದು. ದಕ್ಷಿಣ ಕಾಶಿ ನಂಜನಗೂಡು, ಎಕ್ಸಾಬಾಯ್ special Nanjangud, Mandya Mysuru champion cup Pandavapura, ಈ ಮೂರು ಸೀಲ್ಗೆ ಅಕ್ಕಿ ಬಿಟ್ಟಿದ್ದು.
ದಕ್ಷಿಣ ಕಾಶಿ ಒಂದು
ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಅಕ್ಕಿ ಕುತ್ಕೊತು. ಟೋಟಲ್ ಸಮಯ ಎಂಟು ಗಂಟೆ. ಆದ್ರೆ ಎಂಟು ಗಂಟೆ ಅಂದ್ರೆ ಇದನ್ನ ಲೆಕ್ಕಾಚಾರ ನಾವು ಒಂದು ದಯ್ಯ ಅಂತಾನೆ ಹೇಳ್ಬೇಕು. ದಯ್ಯದ ತರ ಅಕ್ಕಿ ಆಡ್ದಂಗಾಯ್ತು ಇವತ್ತು. ಇಷ್ಟು ಓವರ್ ಗಾಳಿ, ಓವರ್ ಇದು, ಎಷ್ಟು ಓವರ್ ಗಾಳಿ ಅಂದ್ರೆ ತುಂಬಾ ಓವರ್ ಗಾಳಿ, ಹೇಳಕ್ ಅಸಾಧ್ಯ. ಅಷ್ಟು ಕೆಳಗೇನೆ ಎಲ್ಲೆಲ್ಲಿ ಹೋಯ್ತದೆ ಎಲ್ಲೆಲ್ಲಿ ಬರ್ತದೆ ಅನ್ನೋಷ್ಟು ಚೆನ್ನಾಗಿ ಅಕ್ಕಿ ಆಡ್ತು. ಚೀನಿ ತುಂಬಾ ಯಾವುದೇ ರೀತಿ ಒಂದ್ ತಂಟೆ ತಗರಾಲು ಯಾವ ಇದು ಇಲ್ಲ. ಒಂದ್ ಅಕ್ಕಿ ಜೊತೆ ಗಿತೆ ಆಗ್ಲಿ ಯಾವ್ದಾಗ್ಲಿ ಏನು ಇರ್ಲಿಲ್ಲ. ಯಾವ್ದಕ್ಕೂ ಸೇರಲ್ಲ, ಏನು ಮಾಡಲ್ಲ. ಒಂದು ನೀಟಾಗಿ ಅಕ್ಕಿ ಆಡ್ತು. ಒಳ್ಳೆ ನಮ್ಗೆ ನಮ್ಗಂತೂ ಅಂಪೈರ್ಗಳಿಗೆ ನಮ್ಮ ಇವರು ಏನ್ ಹೆಸರಣ್ಣ ಪ್ರಾಣನಾಥರವರು ದಕ್ಷಿಣ ಕಾಶಿಯಿಂದ ಅಂಪೈರ್ ಬಂದಿದ್ರು.
ಟೈಮ್ ಪಾಸ್ ಆಗಿದೆ, ಗೊತ್ತಾಗಿಲ್ಲ. ಬಂದವರೆಲ್ಲ ಪ್ರಹ್ಲಾದ್ ಅಂತ.
ಆ, ಹೆಂಗೆ ಅಂದ್ರೆ ಅದ್ರ ಆಟನೇ ಹಂಗಿತ್ತು. ಏನ್ ಸರ್, ಹೆಂಗೆ ಸರ್ ಆಟ?
ಹೌದು, ಯಾರ್ಯಾರು ಮಚ್ಚ ಆಟ. ಯಾಕೆಂದ್ರೆ ಗೌಡ್ರು ಗೌಡ್ರ ಬಗ್ಗೆ ಎಲ್ಲ ಜನಕ್ಕೆ ಗೊತ್ತಿದೆ, ಅವ್ರ ಹೆಸರಾಗಿ ಹೇಳಕ್ ಏನಿಲ್ಲ. ಆದ್ರೂ ಕೂಡ ವರ್ಷ ವರ್ಷ ಅದು ತಳಿನ ಇಟ್ಕೊಂಡು ಅದೇ ಗಿಣಿಗಳು ಆ ಕೆರಲ್ಗಳು ಅದೆಲ್ಲ ಬಿಟ್ಕೊಂಡು ಪ್ರತಿ ವರ್ಷ ಒಂದು ಸ್ಟ್ಯಾಂಡರ್ಡ್ ಆಗಿ ಬಿಡ್ತಾ ಇದಾರೆ. ಅದು ಒಂದು ಮೆಚ್ಚಬೇಕಾಗ್ತದೆ.
ಓಕೆ, ಆದ್ರೆ ನೋಡಿ ಇಲ್ಲೇ ನೋಡ್ತಾ ಇದೀನಿ, ಒಂದು ಆಡ ಬಿದ್ದೋಯ್ತದೇನೋ ಅನ್ನೋಷ್ಟು ಭಯ.
ಇಂಥ ಗಾಳಿನಲ್ಲಿ ಇಂಥ ಗಾಳಿಗೆ
ನಮ್ನ ಹಾರಾಡ್ತದೆ, ಚೆಲ್ಲಾಡ್ತದೆ.
ಗಿಣಿಗಳು ಮುಂದೆ ಬರೋದೇ ಕಷ್ಟ.
ಇಂಥ ದಯ್ಯ ಗಾಳಿಗೆ ದೈನಂತ ಚೀನಿ ಅಕ್ಕಿ. ನಾನೀಗ ಅಣ್ಣಾರ್ಗೆ ಅದೇ ಹೇಳ್ತೀನಿ, ದೈ ಚೀನಿ ಅಂತ ಆ ಮಟ್ಟಕ್ಕೆ ಅಕ್ಕಿ ಆಡೋದೆ ಅಂತ ಹೇಳ್ತಾ ಇದ್ದೀನಿ ಸರ್. ಹಾಗೆ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಟೈಮ್ ಅಕ್ಕಿ ಆಡ್ದಂಗಿದ್ರೆ ಆಡ್ಸಿ, ಇಲ್ಲ ಅಂದ್ರೆ ಬೇಡ. ಈ ವಯಸ್ಸಿಗೆ ನೀವು ಎಷ್ಟು ಹೋಗ್ತದೆ, ನಿಮ್ಮ ವಯಸ್ಸಿಗೆ ಸಾಕು. ನೀವು ತುಂಬಾ ಖುಷಿ ಆಗದೆ ಒಳ್ಳೆ ಅಕ್ಕಿ ಸೊಟ್ಟು ನೋಡಿದ್ರ. Thank you sir. ಅವ್ರು ಮಾಡ್ಲಿ, ಅವ್ರು ಮಾಡ್ಲಿ, ಗುರುಗಳಿಗೆ ಸಾಕು.